ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬನ್ನಿಕೊಪ್ಪ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ 182ರಲ್ಲಿ ನೂತನ ಸರ್ಕಾರಿ ಮಾಂಟೆಸರಿ ಎಲ್.ಕೆ.ಜಿ ಹಾಗೂ ಯುಕೆಜಿ ಶಾಲೆಗೆ ಚಾಲನೆ ನೀಡಲಾಯಿತು. ಅಂಗನವಾಡಿಯ ನಿವೃತ್ತ ಕಾರ್ಯಕರ್ತೆ ಪದ್ಮಾವತಿ ಹೊಸೂರು ಇವರು ರಿಬ್ಬನ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಅಂಗನವಾಡಿಯ ಕಾರ್ಯಕರ್ತೆಯರು ಹಾಗೂ ಮಕ್ಕಳ ಪೋಷಕರು ಜ್ಯೋತಿ ಬೆಳಗಿಸುವ ಮೂಲಕ ಪುಟಾಣಿ ಮಕ್ಕಳಿಗೆ ಗುಲಾಬಿ ಹೂಗಳನ್ನು ಹಾಗೂ ಪುಸ್ತಕಗಳನ್ನು ನೀಡಿ ಶಾಲೆಗೆ ಬರಮಾಡಿಕೊಂಡರು. ನೂತನ ಎಲ್.ಕೆ.ಜಿ ಹಾಗೂ ಯುಕೆಜಿ ಶಾಲೆಯ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಅಂಗನವಾಡಿಯ ಕಾರ್ಯಕರ್ತೆಯರು ಶಾಲೆಯ ಮುಂದೆ ಬಣ್ಣ ಬಣ್ಣ ಚಿತ್ತಾರದ ರಂಗೋಲಿ ಬಿಡಿಸಿ ಹಾಗೂ ಶಾಲೆಗೆ ತಳಿರು ತೋರಣಗಳನ್ನು ಕಟ್ಟಿ ಸಿಂಗರಿಸುವ ಮೂಲಕ ಹಬ್ಬದಂತೆ ಆಚರಿಸಿ ಶಾಲೆ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಅಂಗನವಾಡಿಯ ಕಾರ್ಯಕರ್ತೆಯರಾದ ಸುಧಾ ಹವಾಜಿ, ದೇವಮ್ಮ ಸೋಗಿಹಾಳ, ಲೀಲಾವತಿ ಅಂಬೂಜಿ, ಶಕಿಲಾ ವಾಲಿಕಾರ್ ಹಾಗೂ ಸಹಾಯಕಿ ರಾಜಮತಿ ದಸ್ತೇನವರ್ ಸೇರಿದಂತೆ ಮಕ್ಕಳ ಹಲವು ತಾಯಂದಿರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ್ ಸೋಮಣ್ಣವರ್.
ತಡ್ಲು ತಡ್ಲು ಕೃತ್ಯ ಹೂ ಕೊಡ್ತೀನಿ ನಿನಗೆ. ತಡಿ, ಅವ್ರು ಕಟ್ ಮಾಡ್ತಾರ, ನಿಂದ್ರಲ್ಲೇ.
ಅವ್ರು ಒಳಗ್ ಹೋಗ್ಬಿಡತಾರ ಈಗ.
ತಡಿ, ಅವ್ರು ಕಟ್ ಮಾಡಿದ ಹೂ ಕೊಡೋಣ.
ಬರ್ರಿ, ನೀವು ಬರ್ರಿ, ಮಕ್ಕಳು ಬರ್ರಿ, ಎಲ್ಲಾರು ಹಿಡ್ಕೊ ಬರ್ರಿ. ನೀವು ಇಲ್ಲೇ ಇರಿ. ಬರ್ರಿ.
ಬರ್ರಿ ಎಲ್ಲಾರು ಮುಂದೆ ಪಾಲಕ್ರ.
ಬರ್ರಿ ಬರ್ರಿ ಬರ್ರಿ, ಹಿಡ್ಕೊ ಬರ್ರಿ. ಬರ್ರಿ. ಕರೆಕ್ಟ್ ಐತಿಲ್ಲ ಇದು?
ಚಪ್ಪಲಿ ಹಾಕ್ರಿ.
ಚಪ್ಪಾಳೆ ಹಾಕ್ರಿ.
ತಡ್ರಿ, ಅಲ್ಲೇ ಇರ್ರಿ ನೀವು, ಅಲ್ಲೇ ಇರ್ರಿ.
ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಅಲ್ಲೇ. ಹಾ, ತಗೊಂಡ್ ಒಳಗ್ ಹೋಗ್ರಿ, ತಗೊಂಡ್ ಒಳಗ್ ಹೋಗ್ರಿ. ಒಬ್ಬೊಬ್ರ.
ನೋಡ್ ಬರ್ರಿ.
ಹ್ಮ್. ತಡಿ ತಡಿ. ದಾಟ್. ತಡಿ ಶಂಭ, ದಾಟ್ಬೇಕು. ಹೂ ಹಿಡ್ಸ್ಕೊಂಡ್ರೆ ಯಾಕೆ ಹಿಡ್ಸ್ಕೋಬೇಕು ಹೂವ? ಆ ಕಡೆ. ತಡಿ ತಡಿ ತಡಿ. ಹೂಳಿ ಹೂಳಿ.
ಏ, ಇತ್ತಾಗ ಬರ್ರಿ.
ಬರ್ರಿ, ಮುಂದ್ ಬಾ ಅಪ್ಪಿ.
ಒಳಗ್ ಬರ್ರಿ ಎಲ್ಲಾರು, ಒಬ್ಬೊಬ್ರ ಬರ್ರಿ.
ನೀವೆಲ್ಲಾರು ಬರ್ರಿ.
ತಡಿ ತಡಿ, ಒಬ್ಬೊಬ್ರ ಬರ್ತಾರ, ಒಬ್ಬೊಬ್ರ ಬರ್ತಾರೆ.
ಒಬ್ಬೊಬ್ರ ಬರ್ರಿ. ಬಂದ್ರೆಲ್ಲಾರು?
ಹ್ಮ್.
ಜೋರ ಚಪ್ಪಾಳೆ ಹಾಕ್ರಿ. ಫೋಟೋನು ಹೊಡಿಬಾ.